ಈಗ ನೋಡ್ರಿ ಎಲ್ಲಾರು ಈ ಕಡೆ ಜಾಣ ಮಕ್ಕಳೆಲ್ಲ ಚಾಲು ಮಾಡ್ರಿ. ನೀವೆಲ್ಲರೂ ಜಾಣ ಮಕ್ಕಳು ಇದ್ದೀರಿಲ್ಲ? ಶಿವಾನಿ, ಇಲ್ಲಿ ನೋಡು, ಎಲ್ಲರೂ ನೋಡ್ರಿ ಇಲ್ಲಿ. ಇದು ಏನದ? ಏನದ ಇದು? ಉಪ್ಪ. ಇದೇನದ? ಥರ್ಮಕೋಲ್. ಏನದ? ಇದು ಏನದ? ಏನದ? ಕಲ್ಲದ, ಹೌದಿಲ್ಲ? ಯಾಕ ಕಲ್ಲು ಹಾಕಿದ್ರ ಏನಾತದ ನೋಡ್ರ, ತೆಳಗೆ ತೆಳಗ್ ಇಳಿತದ, ನಿಮ್ ಮ್ಯಾಗ್ ತೇಲ್ತದ ನೋಡ್ರ. ಹಾ, ಕಲ್ಲು ಹಾಕ್ಲಿ, ತೇಲ್ತದ, ಏನ್ ಮಾಡ್ತದ ನೋಡ್ರ. ಎಲ್ಲಿ ಉಳಿತು? ತೆಳಗೆ ಉಳಿತಲ್ಲ. ಸರಿ, ಈ ಕಡೆ ಒಳಗೆ ಉಳ್ದದಿಲ್ಲ? ಇದೊಂದ್ ಕಲ್ಲು ಹಾಕ್ಲಿ, ಒಳಗೆ ಉಳಿತದ, ಏನ್ ಮಾಡ್ತದ ನೋಡ್ರ. ಏನಾಯ್ತು? ಒಳಗೆ ಉಳ್ದದಲ್ಲ, ಮ್ಯಾಗ್ ಬರ್ಲಿಲ್ಲ, ಹೌದಿಲ್ಲ? ಅದು ವಜನದ ಒಳಗೆ ಇಳ್ದದ. ಇದು ಏನದ? ಥರ್ಮಕೋಲ್, ಹೌದಿಲ್ಲ? ಇವು ಹಾಕ್ಲಿ, ಇದು ಮ್ಯಾಗ್ ತೇಲ್ತಾವ ಏನ್ ಒಳಗ್ ಹೋಗ್ತದ ನೋಡ್ರೆ. ಈಗ ಮ್ಯಾಗೆ ತೇಲ್ತಿಲ್ಲ? ಸ್ವಲ್ಪ ಸರಿ. ಏನಾಯ್ತು? ಮ್ಯಾಲೆ ತೇಲ್ಯದ, ಹೌದಿಲ್ಲ? ಕಲ್ಲೇನ್ ಮಾಡ್ಯದ? ಒಳಗ್ ಇಳ್ದದ. ಇವು ಥರ್ಮಕೋಲ್ ಏನದು ಮ್ಯಾಗೆ ತೇಲ್ಯದ, ಹೌದಿಲ್ಲ? ಇದು ಏನದ? ಉಪ್ಪ. ಇದೇನ್ ಮ್ಯಾಲ್ ತೇಲ್ತದ ಏನ್ ತೆಳಗಿರ್ತದ ಏನ್ ಕರಗ್ತದ ನೋಡಮ್ಮಿ. ಹಾ, ನೋಡ್ರಿ ಎಲ್ಲಾರು, ಉಪ್ಪು ಹಾಕ್ಲತ್ತೀನಿ, ಕರಗ್ತದ ಏನ್ ಮ್ಯಾಗ್ ತೇಲ್ತದ ತೆಳಗದ ನೋಡ್ರ. ಏನಾಯ್ತು? ತೆಳಗೆ ಪೂರಾ ನೀರಿನಂಗೆ ಅದ ಅದು, ಒಳಗ್ ಇಲ್ಲದು. ಉಪ್ಪು ಒಳಗಿಲ್ಲ ಅದ, ಇಲ್ಲದು, ಕರಗ್ಯದ, ನೀರಾಗ್ಯದ. ಏನು ಇಲ್ಲ ಈಗ. ಕಲ್ಲು ಒಳಗಿದ್ದು ಕಲ್ಲು ಕಾಣಿಸ್ಲತ್ತಾವ, ಕಲ್ಲು ಕಾಣಿಸ್ಲತ್ತಾವ. ಅದ್ರ ಉಪ್ಪ ಇಲ್ಲ, ಉಪ್ಪು ನೀರಾಗ್ಯದ ಈಗ. ಉಪ್ಪು ಕರಗ್ಯದಿಲ್ಲ, ಈಗ ನೀರಿನ ಹಂಗೆ ಕಾಣ್ಲತ್ತದ, ಹೌದಿಲ್ಲ? ಕರಿಗ್ ನೀರಾಗ್ಯದ ಅದು. ಉಪ್ಪು ಕರಗ್ತಾ ಇಲ್ಲ? ಉಪ್ಪು ಕರಗ್ತು. ಥರ್ಮಕೋಲ ಇಲ್ಲಿ ಮ್ಯಾಲೆ ಅವ, ಕಲ್ಲ ತೆಳಗದ, ಹೌದಿಲ್ಲ? ಸರಿ ಸರಿ, ಬಾಜು ಸರಿ, ಸರಿ, ಬಾಜು ಸರಿ, ಹಿಂದ್ ಸರಿ, ಹಿಂದ್ ಸರಿ, ಈ ಕಡೆ ಸರಿ. ಸರಿ ಸರಿ, ಸ್ವಲ್ಪ ಸರಿ. ಈಗ ಮತ್ತೆ ಇನ್ನೊಂದ್ಸಲ ಉಪ್ಪು ಹಾಕ್ಲಿ, ಕರಗ್ತದ ಇಲ್ಲಿ ನೋಡ್ರೆ. ಏನಾಯ್ತು? ನೀರಾಯ್ತಿಲ್ಲ? ಈಗ ನೀರೇ ಆಯ್ತದು. ಉಪ್ಪ ನೀರಾಯ್ತು. ಥರ್ಮಕೋಲ ಮ್ಯಾಗ್ ತೇಲ್ಯದ, ಕಲ್ಲ ತೆಳಗವ, ಹೌದಿಲ್ಲ?
ಕರಗಂತ ವಸ್ತು ಯಾವುದು? ಉಪ್ಪ. ಥರ್ಮಕೋಲ್ ಮ್ಯಾಗ ಇರ್ತದ, ಹೌದಿಲ್ಲ? ಥರ್ಮಕೋಲ್ ಮ್ಯಾಗ ಇರೋದ್ ಯಾವುದು? ಮ್ಯಾಗ ಇರೋದ್ ಯಾವುದು? ಕಲ್ಲ. ಕಲ್ಲು ಎಲ್ಲದ? ಒಳಗ್ ಕುಂತದ. ಎಲ್ಲರ ಕೈಯಾಗ ಎತ್ತಿ ನೋಡ್ರಿ, ಕಲ್ಲು ಎಲ್ಲದ? ಒಬ್ಬೊಬ್ಬರು, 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 ಒಬ್ಬೊಬ್ಬರು. ಸರಿ, ಸರಿ ಅಮ್ಮ. ಅವ್ರು ಈಗ ನೀವು ಎದ್ದಿರಿ ಕೈ ಅವ್ರು. ಅವ್ರು. ಈಗ ನೀವು ಯಾರ್ಯಾರು ಎದ್ದಿಲ್ಲ ನೋಡ್ರಿ. ನೋಡಿದ್ರಿ ಎಲ್ಲರೂ? ಸರಿ, ಈ ಕಡೆ ನಿಂದ್ರಿ, ಈ ಕಡೆ ನಿಂದ್ರಿ, ಎಲ್ಲಾರು ನಿಂದ್ರಿ. ಹಿಂಗ ಹಿಂಗ್ ನಿಂದ್ರ, ಆ ಕಡೆ ನಿಂದ್ರಿ. ಈಗ ಇವು ಮ್ಯಾಗ ತೇಲೆ ಹೋದಿಲ್ಲ? ಕಲ್ಲ ಒಳಗೆ ಅವ. ಎಲ್ಲರೂ ಎದ್ದು ನೋಡಿರಿ. ಆಯ್ತು, ತಾಳಿ ಹಾಕ್ರಿ ಎಲ್ಲರೂ. ನೀರಾಗಿರೋ ವಸ್ತು ತೆಳಗ್ ಯಾವುದು, ಮ್ಯಾಗ ತೇಲದ್ ಯಾವುದು, ಒಳಗ್ ಕರ್ಗದ್ ಯಾವುದು ಅಂತ ಗೊತ್ತಾಯ್ತಿಲ್ಲ? ಕರ್ಗದ್ ಯಾವುದು? ಉಪ್ಪ. ಕರ್ಗದ್ ಯಾವ್ದು ಹೇಳ್ರಿ? ಉಪ್ಪ. ತೆಳಗ್ ಕುಂದ್ರದ್ ಯಾವುದು? ಕಲ್ಲ. ಮ್ಯಾಗ ತೇಲದ್ ಯಾವುದು? ಥರ್ಮಕೋಲ್. ಜಾಣ ಮಕ್ಳು ಇದ್ದೀರ, ಹೌದಿಲ್ಲ? ಹಾ, ನಡ್ರಿ, ನೀರಿನ ಆಟ ಆಡ್ದೆವು, ನಡ್ರಿ, ನಡ್ರಿ, ನಡ್ರಿ.